ನನ್ನೆಲ್ಲ INFO POINT ಚಾನೆಲ್ನ ವೀಕ್ಷಕ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಆದ್ಮೇಲೆ ಇವತ್ತಿನ ವಿಡಿಯೋದಲ್ಲಿ ನಾವು ಶಿಕ್ಷಕರ ಸದನ ಬೆಂಗಳೂರಿನಲ್ಲಿ ರೂಮ್, auditorium ಅಥವಾ ಮೀಟಿಂಗ್ ಹಾಲನ್ನು ಯಾವ ಥರ ಬುಕ್ ಮಾಡಬೇಕು ಎನ್ನುವುದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಸೊ ಅದಕ್ಕೋಸ್ಕರ ನಮ್ಮ ಮೊಬೈಲ್ನಲ್ಲಿರುವಂತಹ ಯಾವುದಾದ್ರೂ ಬ್ರೌಸರ್ ಮುಖಾಂತರ ಇಲ್ಲಿ ಸರ್ಚ್ನ ಸರ್ಚ್ ಬಾಕ್ಸ್ನಲ್ಲಿ ಕರ್ನಾಟಕ ಟೀಚರ್ಸ್ ಬೆನಿಫಿಟ್ ಫಂಡ್ ಎಂದು ನಾವು ಟೈಪ್ ಮಾಡಿ ಸರ್ಚ್ ಮಾಡಿದಾಗ, ಸೊ ಇಲ್ಲಿ ಟೀಚರ್ಸ್ ಬೆನಿಫಿಟ್ ಫಂಡ್ನ ಇಲ್ಲಿ ವೆಬ್ಸೈಟ್ ಇಲ್ಲಿ ಲಭ್ಯವಾಗುತ್ತದೆ. K S T B F online ಇದೆ, ಟೀಚರ್ಸ್ ಬೆನಿಫಿಟ್ ಫಂಡ್. ಸೊ ಈ ವೆಬ್ಸೈಟನ್ನು ನಾವು ಓಪನ್ ಮಾಡಿದಾಗ ಈ ಥರ ಇಲ್ಲಿ ಹೋಮ್ ಪೇಜಲ್ಲಿ ಲಭ್ಯವಾಗುತ್ತದೆ. ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ, ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಕಲ್ಯಾಣ ಕಲ್ಯಾಣ ಕ್ಷೇಮಾಭಿವೃದ್ಧಿ ನಿಧಿ ಹಾಗೂ ರಾಷ್ಟ್ರೀಯ ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನ. ಸೊ ಇದರಲ್ಲಿ ಕಾಣುವಂತಹ ಲೈಫ್ ಮೆಂಬರ್ಶಿಪ್ ಕಾರ್ಡ್ ಎನ್ನುವ ಈ ಮೊದಲನೇ ಆಪ್ಷನನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಸೊ ಇಲ್ಲಿ teacher L M S login ಇದೆ. ಇಲ್ಲಿ ನಾವು ಮೊಬೈಲ್ ನಂಬರ್ ಮುಖಾಂತರ ಅಥವಾ ನಮ್ಮ L M S I D ಮುಖಾಂತರ ನಾವು ಲಾಗಿನ್ ಆಗಬಹುದು. So teachers L M S ಲಾಗಿನ್ನಲ್ಲಿ so ಇಲ್ಲಿ ಮೊಬೈಲ್ ನಂಬರನ್ನು ಹಾಕಿ, ನಂತರ ಇಲ್ಲಿ ಒ ಟಿ ಪಿ ಅಥವಾ ಪಾಸ್ವರ್ಡನ್ನು ಹಾಕಿ ನಾವಿಲ್ಲಿ ಲಾಗಿನ್ ಮಾಡಬೇಕಾಗುತ್ತದೆ. ಒ ಟಿ ಪಿ ಅಥವಾ ಪಾಸ್ವರ್ಡನ್ನು ಎಂಟರ್ ಮಾಡಿ ನಂತರ ಕೊಟ್ಟಿರುವಂಥ ಕ್ಯಾಪ್ಚಾವನ್ನು ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನಾವು ಲಾಗಿನ್ ಮಾಡಬಹುದು. ಅಥವಾ ಆದಮೇಲೆ ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಬೇಕಾದರೆ ಇಲ್ಲಿ ಕೆಳಗಡೆ ಕಾಣುವಂತಹ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಸೊ ಈ ಥರ ನೀವು ನ್ಯೂ ರಿಜಿಸ್ಟ್ರೇಷನ್ ಮಾಡಬೇಕಾದರೆ ನನ್ನ ಇನ್ನೊಂದು ವಿಡಿಯೋ ಕೂಡ ನೀವು ಇಲ್ಲಿ ವೀಕ್ಷಣೆ ಮಾಡಬಹುದು. ಇಲ್ಲಿ ಮೇಲ್ಗಡೆ ಕಾಣುವಂತಹ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ ನಂತರ ಹೊಸ ರಿಜಿಸ್ಟ್ರೇಷನ್ ಯಾವ ಥರ ಮಾಡಬೇಕು ಎನ್ನುವುದರ ಬಗ್ಗೆ ನೀವು ತಿಳಿದುಕೊಳ್ಳಿ. ಸೊ ಈಗ ಆಲ್ರೆಡಿ ನಾವು ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಈ ಥರ ಮಾಹಿತಿಯನ್ನು ಹಾಕಿ ಇಲ್ಲಿ ಲಾಗಿನ್ ಮಾಡಬೇಕಾಗುತ್ತದೆ. ಸೊ ಈ ಥರ ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ನಮ್ಮ ಈ ಲಾಗಿನ್ ಓಪನ್ ಆಗುತ್ತದೆ. ಇಲ್ಲಿ ಕಾಣುವಂತಹ ಇಲ್ಲಿ ಮೆನು ಬಾರ್ ಇದೆ, ತ್ರೀ ಲೈನ್ಸ್ ನೋಡ್ತಾ ಇದ್ದೀರಲ್ಲ, ಸೊ ಬ್ಲ್ಯಾಕ್ ಲೈನ್ಸ್ ಇವೆ. ಸೊ ಇದು ಮೆನು ಬಾರ್ ಇದೆ. ಇದರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಸ್ನೇಹಿತರೆ ಇಲ್ಲಿ ಮೆಡಿಕಲ್ ಅಸಿಸ್ಟೆಂಟ್ ಆಗಲಿ ಈ ಥರ ಬೇರೆ ಬೇರೆ ಆಪ್ಷನ್ಸ್ಗಳು ಇಲ್ಲಿ ಬರುತ್ತವೆ. ಹೋಮ್ ಇದೆ, ಎಲ್ ಎಮ್ ಎಸ್ ಇದೆ, home, L M S, medical assistance, rooms and buildings, financial assistant, ಈ ಥರ ಬಹಳಷ್ಟು ಆಪ್ಷನ್ಸ್ಗಳು ಬರುತ್ತವೆ. ಸೊ ಸದ್ಯ ನಾವು ರೂಮ್ಸ್ ಮತ್ತು ಬಿಲ್ಡಿಂಗ್ಸ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಸರ್ಚ್ ಅವೈಲೇಬಿಲಿಟಿ, ಸೊ ಈ ಸರ್ಚ್ ಅವೈಲೇಬಿಲಿಟಿ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ನಂತರ ಅದರ ಸ್ಟೇಟಸ್ ಕೂಡ ನೀವು ಬುಕ್ ಮಾಡಿದ ಮೇಲೆ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡಬಹುದು. ನೋಡಿ, ಮೊಟ್ಟ ಮೊದಲು ನಾವು ಇಲ್ಲಿ ಬುಕ್ಕನ್ನು ಸ ರೂಮನ್ನು ಸರ್ಚ್ ಮಾಡೋಣ. ಸೊ ಇಲ್ಲಿ ಬುಕ್ ರೂಮ್ಸ್ನಲ್ಲಿ ಟೈಪ್ಸ್ ಇದೆ. ಸೊ ರೂಮ್ಸ್ ಬೇಕಾದರೆ ಕ್ಲಿಕ್ ಮಾಡಿ, auditorium, ನಂತರ ಮೀಟಿಂಗ್ ಹಾಲ್ ಬೇಕಾದರೆ ಬೇರೆ ಬೇರೆಯಾಗಿ ಕ್ಲಿಕ್ ಮಾಡಬಹುದು. ಅಪ್ಲಿಕೆಂಟ್ ಆರ್ಗನೈಸೇಷನ್ ಟೈಪ್ ಇದೆ, ಚೆಕ್ ಇನ್ ಡೇಟ್ ಮತ್ತು ಚೆಕ್ಔಟ್ ಡೇಟನ್ನು ನೀವು ಸೆಲೆಕ್ಟ್ ಮಾಡಿ, ನಂಬರ್ ಆಫ್ ಅಡಲ್ಟ್ಸ್ ಮತ್ತು ನಂಬರ್ ಆಫ್ ಕಿಡ್ಸ್, ಸೊ ಇವುಗಳ ಮಾಹಿತಿಯನ್ನು ನೀವು ಹಾಕಬೇಕಾಗುತ್ತದೆ. ಯಾವೊಂದು ಮಾಹಿತಿ ಇಲ್ಲಿ ರೆಡ್ ಸ್ಟಾರ್ನಲ್ಲಿ ಇದೆಯಲ್ಲ, ಸೊ ಅದು ಕಂಪಲ್ಸರಿಯಾಗಿ ನೀವು ಇಲ್ಲಿ ಭರ್ತಿ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಚೆಕ್ ಇನ್ ಮತ್ತು ಚೆಕ್ಔಟ್ ಡೇಟನ್ನು ನಾವು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ನಂತರ ನಂಬರ್ ಆಫ್ ಅಡಲ್ಟ್ಸ್, ಸೊ ಎಷ್ಟು ಜನ ನೀವು ಅಡಲ್ಟ್ಸ್ ಇದ್ದೀರಾ, ಸೊ ಅವರ ಅವರ ಸಂಖ್ಯೆಯನ್ನು ಹಾಕಿ. ನಂತರ ಮಕ್ಕಳಿದ್ದರೆ, ಹತ್ತು ವರ್ಷ ಕೆಳಗಿನ ಮಕ್ಕಳಿದ್ದರೆ ಅವ ಅವರ ಒಂದು ಸಂಖ್ಯೆ ಕೂಡ ಎಲ್ಲ ಹಾಕಿ. ಸರ್ಚ್ ಅವೈಲೇಬಿಲಿಟಿ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇಲ್ಲಿ ರೂಮ್ ಟೈಪ್ ಈ ಥರ ಮಾಹಿತಿ ನಿಮಗೆ ಲಭ್ಯವಾಗುತ್ತದೆ. ರೂಮ್ ಟೈಪ್ ಇದೆ, ಪ್ರೈಸ್ ಪರ್ ರೂಮ್, ಪ್ರತಿಯೊಂದು ರೂಮಿಗೆ ಪ್ರೈಸ್, ನಂತರ ರೂಮ್ ನಂಬರ್ ಕೂಡ ಇಲ್ಲಿದೆ. ಸೊ ಇಲ್ಲಿ ರೂಮ್ ಟೈಪ್ನಲ್ಲಿ ಟೂ ಶೇರಿಂಗ್, ತ್ರೀ ಶೇರಿಂಗ್ ಈ ಥರ ಬರುತ್ತದೆ. ನಂತರ ಪ್ರೈಸ್ ಕೂಡ ಇಲ್ಲಿ ತಿಳಿಸಲಾಗಿದೆ. ನೀವು ಇದರ ಮೇಲೆ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ತಾ ಇರ್ಬೋದು ರೂಮ್ ನಂಬರ್ಸ್ ಕೂಡ ಇಲ್ಲಿ ಬರುತ್ತವೆ. ಇಲ್ಲಿ ನಾನು ತ್ರೀ ಶೇರಿಂಗ್ಸ್ ಮೇಲೆ ನಾನು ಕ್ಲಿಕ್ ಮಾಡಿದ್ದೇನೆಲ್ಲ, ಇಲ್ಲಿ ರೂಮ್ ಸಂಖ್ಯೆಗಳು ಲಭ್ಯವಾಗಿವೆ. ಇಲ್ಲಿ ಸ್ವಲ್ಪ ಡಾರ್ಕ್ ಇದೆ ಕಲರ್ಸ್, ನಂತರ ಲೈಟ್ ಕಲರ್ಸ್ ಇದೆ, ಈ ಥರ ಗ್ರೀನ್ ಕಲರ್ ಕೂಡ ಬರುತ್ತದೆ. ಸೊ ಇದರ ಅರ್ಥ ಏನಂದರೆ ಇಲ್ಲಿ ಮೇಲುಗಡೆ ಕೊಟ್ಟಿದ್ದಾರೆ. ಸೊ ಈ ಥರ ಡಾರ್ಕ್ ಇದ್ದರೆ ಅದು ಬುಕ್ಡ್ ಆಗಿದೆ, ನಂತರ ವೈಟ್ ಇದ್ದರೆ ಇದು ಅವೈಲೇಬಲ್ ಇದೆ, ನಂತರ ಗ್ರೀನ್ ಮಾರ್ಕ್ ಇದ್ದರೆ ಯಾರೋ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಇದರ ಅರ್ಥ ಆಗಿದೆ. ಯಾವ ಥರ ನಾವು ಬಸ್ ಬುಕ್ಕಿಂಗ್ ಅಥವಾ ಮಾಡ್ತೇವೆ ಇದೇ ಸೇಮ್ ಇದು ಕೂಡ ನಾವು ಇಲ್ಲಿ ಬುಕ್ ಮಾಡಬಹುದು. ಸೊ ಇದರಲ್ಲಿ ವೈಟ್ ಇರುವಂತಹ ರೂಮ್ ಸಂಖ್ಯೆ ಮೇಲೆ ನಾನು ಸೆಲೆಕ್ಟ್ ಮಾಡಿ ಈ ಥರ ಗ್ರೀನ್ ಬರುತ್ತದೆ. ಸೊ ನಾನು ಇದು ಸೆಲೆಕ್ಟ್ ಮಾಡಿದ್ದೇನೆ. ಇದಾದ ನಂತರ ಈ ನನಗೆ ಇರೋ ರೂಮ್ ಬೇಕಾಗಿದ್ದರೆ ನಂತರ ಕೆಳಗಡೆ ಕಾಣುವಂತಹ ನೀವು ಮತ್ತೆ ಆಪ್ಷನ್ಸ್ಗಳಿವೆ. ಫೋರ್ ಶೇರಿಂಗ್ ಇದೆ, ಡಾರ್ಮಿಟರಿ ಫಿಮೇಲ್ ಇದೆ, ನಂತರ ಡಾರ್ಮಿಟರಿ ಮೇಲ್ ಇದೆ. ಸೊ ಡಾರ್ಮಿಟರಿ ಮೀನ್ಸ್ ನೋಡಿ ಇದು ಒಂದು ಲಾರ್ಜ್ ಹಾಲ್ ಇರುತ್ತದೆ. ಸೊ ಇದರಲ್ಲಿ ಬಹಳಷ್ಟು ಏನಿದೆ ಬೆಡ್ಸ್ಗಳು ಇರುತ್ತವೆ. ಸೊ ಇದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇದಾದ ನಂತರ ಇಲ್ಲಿ ನೀವು ಸೆಲೆಕ್ಟ್ ಮಾಡಿದ ನಂತರ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಒಂದು ಪೇಜ್ ಲಭ್ಯವಾಗುತ್ತದೆ. ಈ ಒಂದು ಪರ್ಸನಲ್ ಡೀಟೇಲ್ಸ್ನಲ್ಲಿ ನೀವು ಇಲ್ಲಿ ನಿಮ್ಮ I D ಕಾರ್ಡ್ಸ್ಗಳನ್ನು ನೀವು ಇಲ್ಲಿ ಏನಿದೆ ಅಪ್ಲೋಡ್ ಮಾಡಬೇಕಾಗುತ್ತದೆ. So P N G J P G ಫಾರ್ಮೆಟ್ನಲ್ಲಿ ಎರಡು ನೂರ ಐವತ್ತು ಕೆ ಬಿ ಒಳಗಡೆ ಇರುವಂತಹ ಸೈಜ್ ಇರುವಂತಹ ಫೈಲ್ಗಳನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ನಂತರ ಇಲ್ಲಿ ಕೊಟ್ಟಿರುವಂಥ ಮಾಹಿತಿಗಳನ್ನು ನೀವು ಇಲ್ಲಿ ಎಂಟರ್ ಮಾಡಿ. ಸೊ ಮೊಬೈಲ್ ಸಂಖ್ಯೆ ಆಗಲಿ, ಇಮೇಲ್ I D ಆಗಲಿ, ಸೊ ಈ ಥರ ಈ ಎಲ್ಲ ಮಾಹಿತಿಗಳನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತದೆ. ನೋಡಿ ಇಲ್ಲಿ ಇಮೇಲ್ I D ಆಯಿತು. ಇದಾದ ನಂತರ ನಿಮ್ಮ ವರ್ಕ್ ಟೈಪ್ ಯಾವುದಿದೆ, ಡಿಪಾರ್ಟ್ಮೆಂಟಲ್ ಎಂಪ್ಲಾಯಿ ಅಥವಾ ಏನಾದರೂ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡಿ. ಸೊ ನಂತರ ಡಿಪಾರ್ಟ್ಮೆಂಟ್ ನೇಮ್, ನಿಮ್ಮ ಯಾವುದು ಡಿಪಾರ್ಟ್ಮೆಂಟ್ ಇದೆ ಅದನ್ನು ನೀವು ಇಲ್ಲಿ ಟೈಪ್ ಮಾಡಿ. ಅದಾದ ನಂತರ ನಿಮ್ಮ ಡೆಸಿಗ್ನೇಷನ್ ಇದೆ, ಡೆಸಿಗ್ನೇಷನ್ ಅದು ಕೂಡ ನೀವು ಎಂಟ್ರ್ ಮಾಡಿ. ಸೊ ಆಮೇಲೆ ನಿಮ್ಮ ಹೆಸರು ಇಲ್ಲಿ ಪ್ರಿಫಿಲ್ಡ್ ಇದೆ. ನಂತರ ಕೆಳಗಡೆ ಜೆಂಡ್ರನ್ನು ನೀವು ಸೆಲೆಕ್ಟ್ ಮಾಡಿ. ಓಕೆ, ಮೆಂಬರ್ ಡೀಟೇಲ್ಸ್ನಲ್ಲಿ ನೀವು ಜೆಂಡ್ರ್ ಕೂಡ ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ನಂತರ ನಿಮ್ಮ photo I D card number, so D L ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಆಧಾರ್ ಆಗಲಿ, ಸೊ ಇದರೊಂದು ಯಾವುದಾದ್ರೂ ಒಂದು ಗುರುತಿನ ಚೀಟಿ ಇದ್ದರೆ ಅದರ ಒಂದು ನಂಬರ್ ಕೂಡ ನೀವು ಇಲ್ಲಿ ಹಾಕಬೇಕಾಗುತ್ತದೆ. ಸೊ ಅದೇ ನೀವು ಹಾಕಿರುವಂಥ ನಂಬರ್ ಅದು ನೀವು ಅಪ್ಲೋಡ್ ಮಾಡಬೇಕಾಗುತ್ತದೆ. ಸೊ ಈ ಥರ ನೀವು ಇಲ್ಲಿ photo I D card number ಹಾಕಿದ ನಂತರ ನಿಮ್ಮ ಅಡ್ರೆಸ್ ಕೂಡ ಎಂಟರ್ ಮಾಡಿ. ಪರ್ಪೋಸ್ ಆಫ್ ವಿಸಿಟ್ ಇದೆ, ಯಾವ ನೀವು ಉದ್ದೇಶಕ್ಕಾಗಿ ವಿಸಿಟ್ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಆಫೀಸಲ್ಲಿದ್ದರೆ ಆಫೀಸಲ್ಲಿ ಹಾಕಿ, ಪರ್ಸ್ನಲ್ ಇದ್ದರೆ ಪರ್ಸ್ನಲ್ ಹಾಕಿ, ಸೊ ಬೇರೆ ನೀವು ಟೂರಿಸಮ್ ಇದ್ದರೆ ಟೂರಿಸಮ್ ಕೂಡ ನೀವು ಇಲ್ಲಿ ಹಾಕ್ಬೋದು. ಓಕೆ, ಈ ಥರ ನಿಮ್ಮ ಒಂದು ವೈಯಕ್ತಿಕ ಉದ್ದೇಶಗಳನ್ನು ನೀವು ಇಲ್ಲಿ ಪರ್ಪೋಸ್ ನೀಡಿ. ಅದಾದ ನಂತರ ನಿಮ್ಮ ಡಿಸ್ಟಿಕ್ ಇದೆ, ನೀವು ಯಾವ ಡಿಸ್ಟಿಕ್ಕಿಂದ ಬಂದಿದ್ದೀರಿ, ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಿ, ತಾಲೂಕಾ ಸೆಲೆಕ್ಟ್ ಮಾಡಿ. ಅದಾದ ನಂತರ ನಿಮ್ಮ ಸ್ಟೇಟ್ ಮತ್ತು ಪಿನ್ ಕೋಡನ್ನು ನೀವು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತದೆ. ಓಕೆ, ಈ ಥರ ಪಿನ್ ಕೋಡ್ ಎಂಟ್ರ್ ಮಾಡಿ. ನಂತರ ಇಲ್ಲಿ ಅಪ್ಲೋಡ್ ಮಾಡುವ photo I D card. So ಇಲ್ಲಿ ಕೆಳಗಡೆ ಚೂಸ್ ಫೈಲ್ ಏನೋ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೈಲ್ಗಳನ್ನು ಜೆ ಪಿ ಜಿ ಅಥವಾ ಪಿ ಎನ್ ಜಿ ಫ ಫಾರ್ಮೆಟ್ನಲ್ಲಿರುವಂತಹ ಎರಡು ನೂರ ಐವತ್ತು ಕೆ ಬಿ ಒಳಗಡೆ ಇರುವಂತಹ ಫೈಲ್ಸ್ಗಳನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬಹುದು. ಸೊ ಇಲ್ಲಿ ನಿಮ್ಮ ಫೋಟೋ I D ಇದೆ, ನಂತರ ಡಿಪಾರ್ಟ್ಮೆಂಟಲ್ I D ಇದ್ದರೆ ಕೂಡ ನೀವು ಅದು ಸೆಲೆಕ್ಟ್ ಮಾಡಬಹುದು. ಒಂದು ಗುರುತಿನ ಪತ್ರ, ನಂತರ ನಿಮ್ಮ ಇಲಾಖಾ ಒಂದು ಗುರುತಿನ ಪತ್ರ. ನೋಡಿ, ಇಲ್ಲಿ ಒಂದು ನೋಟ್ನಲ್ಲಿ ಕೊಟ್ಟಿದ್ದಾರೆ ಪಿ ಎನ್ ಜಿ ಅಥವಾ J P G common photo ಫಾರ್ಮೆಟ್ಸ್ಗಳಿವೆ. ಎರಡು ನೂರ ಐವತ್ತು ಕೆ ಬಿ ಒಳಗಡೆ ಇರುವಂತಹ ಫಾರ್ಮೆಟ್ಗಳನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬಹುದು. ಸೊ ನೋಡಿ, ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ಮೆಂಬರ್ ಡೀಟೇಲ್ಸ್. ಸೊ ನಾವು ಮೆಂಬರ್ಸ್, ನಮ್ಮ ಜೊತೆಯಲ್ಲಿರುವಂಥ ಮೆಂಬರ್ಸ್ಗಳ ಮಾಹಿತಿಗಳು ಕೂಡ ನಾವಿಲ್ಲಿ ಎಂಟರ್ ಮಾಡಬಹುದು. ಸೊ ಅವರ ಹೆಸರು, ಅವರ ವಯಸ್ಸು, ಜೆಂಡರ್, ರಿಲೇಷನ್ ವಿತ್ ಅಪ್ಲಿಕೆಂಟ್, ಅವರ ಫೋಟೋ I D number, ನಂತರ ಅವರ ಫೋಟೋ I D ಅದನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಕಾಮನ್ ಆಗಿ ನಾವು ಆಧಾರ್ ಅಥವಾ ಬೇರೆ ಯಾವುದಾದ್ರು ಆಪ್ಷನ್ ಇದ್ದರೆ ನಾವು ಅದು ಉಪಯೋಗ ಮಾಡಬಹುದು. ಸೊ ಈ ಥರ ನೋಡಿ, ಇದರ ನಾವು ಫೈಲ್ ಸೆಲೆಕ್ಟ್ ಮಾಡಿದಾಗ ಅಟ್ಯಾಚ್ಡ್ ಸಕ್ಸಸ್ಫುಲಿ ಎಂದು ಇಲ್ಲಿ ಗ್ರೀನ್ ಇಂಕ್ನಲ್ಲಿ ಬರುತ್ತದೆ. ಇದರ ಅರ್ಥ ಇದು ಅಟ್ಯಾಚ್ ಆಗಿದೆ ಸಕ್ಸಸ್ಫುಲಿ. ನೋಡಿ, ನಾನು ಎಕ್ಸಾಂಪಲ್ ಇಲ್ಲಿ ತೆಗೆದುಕೊಳ್ತಾ ಇದ್ದೇನೆ, ಅಟ್ಯಾಚ್ಡ್ ಸಕ್ಸಸ್ಫುಲಿ ಆಗಿದೆ. ಸೊ ಅದಾದ ನಂತರ ಆದಮೇಲೆ ಕೆಳಗಡೆ ಕೊಟ್ಟಿರುವಂಥ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ ಮಾಡುವ ಮೂಲಕ ಸಬ್ಮಿಟನ್ನು ನಾವು ಮಾಡಬಹುದು. ಈ ಥರ ಸಬ್ಮಿಟ್ ಮಾಡಿದ ಮಾಹಿತಿಯ ಒಂದು ಸ್ಟೇಟಸ್ ಕೂಡ ನೀವು ಇಲ್ಲಿ ತಿಳಿದುಕೊಳ್ಳಬಹುದು. ಸೊ ಮತ್ತೊಮ್ಮೆ ನೀವು ಇಲ್ಲಿ ಮೆನು ಬಾರ್ನಲ್ಲಿ ರೂಮ್ಸ್ ಆ್ಯಂಡ್ ಬಿಲ್ಡಿಂಗ್ ಸ್ಟೇಟಸ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸ್ಟೇಟಸ್ ಕೂಡ ಇಲ್ಲಿ ಕಾಣಬಹುದು. ಆದಮೇಲೆ ನೀವು ಕ್ಯಾನ್ಸಲೇಷನ್ ಮಾಡಿದರೆ, ಬುಕ್ ಮಾಡಿದ ನಂತರ ಕ್ಯಾನ್ಸಲೇಷನ್ ಮಾಡಿದರೆ, ಸೊ ಅವುಗಳ ಪಾಲಿಸಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸಿ ಯು ಪಾಲಿಸಿಗಳನ್ನು ನೀವು ಇಲ್ಲಿ ನೋಡಿ ಬುಕ್ ಮಾಡಬಹುದು. ಆದಮೇಲೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಇತರರಿಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.